ಸೊ ಯೂಶುವಲ್ ಆಗಿ ಏನ ಏನ್ ಮಾಡ್ತೀವಿ ಅಂತಂದ್ರೆ ಹತ್ತಡಿಗೆ ಹತ್ತಡಿ ಒಂದು ಪಿಲ್ಲರ್ನ ಸಜೆಸ್ಟ್ ಮಾಡ್ತೀವಿ. ಸೊ ಅದಕ್ಕೆ ಏನ್ ನಾವು ಕಾಲಮ್ಸ್ ಕೊಡ್ತೀವಿ, ಲೋಡ್ ಬೇರಿಂಗ್ ಏನಿದೆ ಅದ್ರ ಮೇಲೆ ಕಾಲಮ್ಸ್ ಇದಾಗುತ್ತೆ.
ಹ್ಮ್.
ಆಮೇಲೆ ಲಿಂಟಲ್ಸ್ ಅಂತ ಬಂದಾಗ ಕಟ್ ಲಿಂಟ್ಸ್ ಬೇಕಾ ಅಥವಾ ಫುಲ್ ಲಿಂಟ್ಲ್ ಬೇಕಾ ಅಂತ ರೆಕಮೆಂಡೆಡ್ ಇದೆ. ನಾವು ಲಾಂಗೆಸ್ಟ್ ಸ್ಟ್ರಕ್ಚರ್ಸ್ ನೀವು ಹೊರಗಡೆ ಎಲ್ಲಾದ್ರೂ ನೋಡಿದ್ರೆ, ಈ ಮೆಟ್ರೋಪಾಲಿಟನ್ ಸಿಟಿಲಿ ಅಥವಾ ದೊಡ್ಡ ದೊಡ್ಡ Where ಹೌಸ್ಗಳಲ್ಲಿ ನೋಡಿದ್ರೆ ಅವರೆಲ್ಲ ಏಯ್ಟೀನ್ ಫೀಟ್ ಟ್ವೆಂಟಿ ಫೀಟ್ಗೆ ಒಂದೊಂದು. ಸೊ ಮತ್ತೆ ರಾಡ್ಸ್ ಬಂದಾಗ ರಾಡ್ಸ್ ಅಷ್ಟೇ, ತುಂಬಾ ಜನ ಎಲ್ಲಿ ಯಾವ ಥಿಕ್ನೆಸ್ ಯೂಸ್ ಮಾಡೋದ್ರಲ್ಲಿ ಕನ್ಫ್ಯೂಷನ್ಸ್ ಇದೆ. ಸೊ ಅದನ್ನ ಈಗ ಒಂದೇ ಟೈಮಲ್ಲಿ ಅದನ್ನ ಹೇಳಕ್ ಕಷ್ಟ ಆಗ್ಬೋದು, ಬಹುಶಃ ಟೈಮ್ ಸಾಕಾಗದೆ ಹೋಗ್ಬೋದು.
ಸರ್, ಈಗ ಮೊನ್ನೆ ಒಂದು ಕನ್ಸ್ಟ್ರಕ್ಷನ್ಸ್ ರಿಲೇಟೆಡ್ ಸೊ ಹಿಂಗ್ ಮಾತಾಡ್ತಾ ಇದೀವಿ.
ಹೌದು.
ಈಗ ಆ ಪರ್ಟಿಕ್ಯುಲರ್ ಆಗಿ ಒಂದು ಒಂದೊಂದೇ ಸಬ್ಜೆಕ್ಟ್ ಬಗ್ಗೆ ಮಾತಾಡ್ತಾ ಹೋಗೋಣ. ಸೊ ಈಗ ಬೀಮ್ಸ್ ಅಂಡ್ ಕಾಲಮ್ಸ್ ಬಗ್ಗೆ.
Okay. ಓಕೆ.
ಸೊ ಇದ್ರ ಬಗ್ಗೆ ಹೊಸ ಕನ್ಸ್ಟ್ರಕ್ಷನ್ ಮಾಡೋರ್ಗೆ ಏನ್ ಹೇಳ್ತೀರಾ?
ಸರ್, ಈಗ ಅದೇ ಮೊನ್ನೆ ನಾವು ಮಾತಾಡ್ಕೊಂಡಾಗೆ ಬೀಮ್ಸ್ ಅಂಡ್ ಕಾಲಮ್ಸ್ ಬಗ್ಗೆ ಇವತ್ತಿನ ಚಾಪ್ಟರ್ ಏನಪ್ಪ ಅಂದ್ರೆ, ಬೀಮ್ಸ್ ಹೆಂಗ್ ಎಷ್ಟು ಹಾಕ್ಬೇಕು, ಕಾಲಮ್ಸ್ ಎಷ್ಟು ಹಾಕ್ಬೇಕು ಅನ್ನೋದ್ರಲ್ಲಿ. ಸೊ ಯೂಶುವಲ್ ಆಗಿ ಏನ ಏನ್ ಮಾಡ್ತೀವಿ ಅಂತಂದ್ರೆ ಹತ್ತಡಿಗೆ ಹತ್ತಡಿ ಒಂದು ಪಿಲ್ಲರ್ನ ಸಜೆಸ್ಟ್ ಮಾಡ್ತೀವಿ. ಸೊ ಅದಕ್ಕೆ ಏನ್ ನಾವು ಕಾಲಮ್ಸ್ ಕೊಡ್ತೀವಿ, ಲೋಡ್ ಬೇರಿಂಗ್ ಏನಿದೆ ಅದ್ರ ಮೇಲೆ ಕಾಲಮ್ಸ್ ಇದಾಗುತ್ತೆ.
ಹ್ಮ್.
ಆಮೇಲೆ ಲಿಂಟಲ್ಸ್ ಅಂತ ಬಂದಾಗ ಕಟ್ ಲಿಂಟ್ಸ್ ಬೇಕಾ ಅಥವಾ ಫುಲ್ ಲಿಂಟ್ಲ್ ಬೇಕಾ ಅಂತ ರೆಕಮೆಂಡೆಡ್ ಇದೆ.
ಹ್ಮ್.
ಸೊ ಯೂಶುವಲ್ ಆಗಿ ನಾವು ಸಜೆಸ್ಟ್ ಮಾಡೋದೇನಪ್ಪ ಅಂದ್ರೆ ಕಾಲಮ್ಸ್ ಬೀಮ್ಸು ಸ್ಟ್ಯಾಂಡರ್ಡ್ ಅಲ್ಲಿ ಇರುತ್ತೆ. ತುಂಬಾ ಜನ ಲೋಕಲೈಸ್ಡ್ ಆಗಿ ಏನ್ ಮಾಡ್ತಿದ್ರು ಅಂದ್ರೆ, ಗೊತ್ತಿಲ್ಲ ಅದು ಮೇಸ್ತ್ರಿ ಸಜೆಸ್ಟ್ ಮಾಡ್ತಾರ ಅಥವಾ ಇವರು ಒಂದು ಬಿಲ್ಡಿಂಗ್ ಸ್ಟ್ರಾಂಗ್ ಬರ್ಲಿ ಅಂತ ಅಂದ್ಬಿಟ್ಟು ತುಂಬಾನೇ ಪಿಲ್ಲರ್ಸು ಬೀಮ್ಸ್ ಅವಶ್ಯಕತೆ ಇರಲ್ಲ, ಎಂಟಡಿಗೆ ಒಂದು ಆ ಥರದ್ದೆಲ್ಲ ಕಾಲಮ್ಸ್ ಬೀಮ್ಸ್ ಕೊಡ್ತಿದ್ರೆ, ಬಟ್ ಅದ್ರ ಅವಶ್ಯಕತೆ ಇಲ್ಲ. ನಾವು ಲಾಂಗೆಸ್ಟ್ ಸ್ಟ್ರಕ್ಚರ್ಸ್ ನೀವು ಹೊರಗಡೆ ಎಲ್ಲಾದ್ರೂ ನೋಡಿದ್ರೆ, ಈ ಮೆಟ್ರೋಪಾಲಿಟನ್ ಸಿಟಿಲಿ ಅಥವಾ ದೊಡ್ಡ ದೊಡ್ಡ Where ಹೌಸ್ಗಳಲ್ಲಿ ನೋಡಿದ್ರೆ ಅವರೆಲ್ಲ ಏಯ್ಟೀನ್ ಫೀಟ್ ಟ್ವೆಂಟಿ ಫೀಟ್ಗೆ ಒಂದೊಂದು ಬೀಮ್ಸ್ಗೆ ಕಾಲಮ್ಸ್ ಕೊಟ್ಟಿರ್ತಾರೆ. ಸೊ ಅದು ಅವಶ್ಯಕತೆ ಇಲ್ಲ ರೆಸಿಡೆನ್ಷಿಯಲ್ ಹೌಸ್ ಅಲ್ಲಿ. ಮ್ಯಾಕ್ಸಿಮಮ್ ನಾವು ಎಷ್ಟು ಕಟ್ತೀವಿ, ಮೂರ್ ಫ್ಲೋರ್. ಸೊ ಹಾಗಾಗಿ ಅಷ್ಟು ಅವಶ್ಯಕತೆ ಇಲ್ಲ. ಮತ್ತೆ ಥಿಕ್ನೆಸ್ ವೈಸ್ ಬಂದ್ರು ಅಷ್ಟೇ ತುಂಬಾ ಅವಶ್ಯಕತೆ ಇಲ್ಲ. ಎಲ್ಲ ಒಂದ್ ಅಡಿ ಹಾಕೊಳ್ತಾರೆ, ಟ್ವೆಲ್ ಇಂಚಸ್ ಅದೆಲ್ಲ ಏನು ಅವಶ್ಯಕತೆ ಇಲ್ಲ. ಸೊ ಅದ್ರದ್ದು. ಸೊ ಆಮೇಲೆ ಲಿಂಟಲ್ಸ್ ಅಷ್ಟೇ, ಲಿಂಟಲ್ಸ್ ಅಷ್ಟೇ ಎಲ್ಲ ಫುಲ್ ಲಿಂಟ್ಲ್ ಇರ್ಬೇಕು ಯಾವಾಗಲೂ, ಕಟ್ ಲಿಂಟ್ಸ್ ಕೊಡಬಾರ್ದು. ಸೊ ಅದು ಮಿನಿಮಮ್ ಸಿಕ್ಸ್ ಇಂಚಸ್ ಆದ್ರೂ ಇರ್ಬೇಕು ಅದರಲ್ಲಿ. ಸೊ ಮತ್ತೆ ರಾಡ್ಸ್ ಬಂದಾಗ ರಾಡ್ಸ್ ಅಷ್ಟೇ, ತುಂಬಾ ಜನ ಎಲ್ಲಿ ಯಾವ ಥಿಕ್ನೆಸ್ ಯೂಸ್ ಮಾಡೋದ್ರಲ್ಲಿ ಕನ್ಫ್ಯೂಷನ್ಸ್ ಇದೆ. ಸೊ ಅದನ್ನ ಈಗ ಒಂದೇ ಟೈಮಲ್ಲಿ ಅದನ್ನ ಹೇಳಕ್ ಕಷ್ಟ ಆಗ್ಬೋದು, ಬಹುಶಃ ಟೈಮ್ ಸಾಕಾಗದೆ ಹೋಗ್ಬೋದು. ಸೊ ಹಾಗಾಗಿ ನೀವು ಏನೋ ಸಜೆಷನ್ಸ್ ಬೇಕಂದ್ರೆ ನಾವು ಗೈಡ್ ಮಾಡ್ಬೋದು. ಸೊ ಆ ನಿಟ್ಟಲ್ಲಿ ಫುಲ್ ಲಿಂಟಲ್ಸ್ ಹಾಕೊಳ್ಳಿ. ಆ, ಮತ್ತೆ ತುಂಬಾ ಜನ, ನಾನು ಇವತ್ತೊಂದು ಸೈಟ್ ವಿಸಿಟ್ ಮಾಡಿದೆ. ಸೊ ಅಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ, ತಪ್ಪು ಅನ್ನೋದು ಗೊತ್ತಿಲ್ಲ ಅಥವಾ ಅವ್ರದೇ ವೇಲ್ ಸರಿ ಅಂತ ಗೊತ್ತಿಲ್ಲ. ಸೊ ಕೆಳಗಡೆ ಫ್ಲೋರ್ ಅಲ್ಲಿ ತಗೊಂಬಂದಿರೋ ಫುಲ್ ಥ್ರೋಟ್ ಲಿಂಟ್ಲ್ ಕೊಟ್ಟಿದ್ದಾರೆ. ಫಸ್ಟ್ ಫ್ಲೋರ್ ಬಂದಾಗ ಎಂಡ್ ವಾಲ್ಗೆ ಹಾಫ್ ಆಫ್ the ರೂಮ್ಗೆ ಲಿಂಟ್ಲೆ ಕೊಟ್ಟಿಲ್ಲ, ಅಂದ್ರೆ ಯು ಶೇಪ್ ಅಲ್ಲಿ ಕೊಟ್ಟಿದ್ದಾರೆ, ಇನ್ನು one side of the L corner ಅಲ್ಲಿ ಲಿಂಟ್ಲೆ ಕೊಟ್ಟಿಲ್ಲ.
ಹ್ಮ್
ಸೊ ಅದನ್ನ ಆಮೇಲೆ ಗೋಡೆ ಬಂದ್ಬಿಟ್ಟಿದೆ ಅಂದ್ಬಿಟ್ಟು ಮೋಲ್ಡ್ ಎಳ್ದಿದ್ದಾರೆ, ಪ್ಲಾಸ್ಟಿಂಗ್ ಆಗ್ಲಿ ಆಗಿರ್ಲಿಲ್ಲ. ಸೊ ಈ ತರದ ಹಲವಾರು ಇದೆ ಸಮಸ್ಯೆಗಳಿದೆ.
ಹ್ಮ್
ಮತ್ತೆ ತುಂಬಾ ಜನ ಏನ್ ಮಾಡ್ತಾರೆ, ಬೀಮ್ಸ್ ಅಂಡ್ ಕಾಲಮ್ಸ್ ಅಲ್ಲಿ ಹೋಲ್ ಮಾಡ್ತಾರೆ ಹಲವಾರು ಕಾರಣಕ್ಕೋಸ್ಕರ, ಎಲೆಕ್ಟ್ರಿಕಲ್ ಪೈಪಿಂಗ್ ಇರ್ಬೋದು. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡ್ಬೇಕು, ಸ್ಟ್ರೆಂತ್ನೆಸ್ ಅನ್ನೋದು ಹೊರಟೋಗ್ಬಿಡುತ್ತೆ, ಅದು ವೀಕ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ರಾಡ್ಸ್ ಅಷ್ಟೇ, ರಾಡ್ಸ್ ಎಷ್ಟೆಷ್ಟು ಎಮ್ ಎಂ ಯೂಸ್ ಮಾಡ್ಬೇಕು ಅನ್ನೋದು ಅದನ್ನ ನೀವು ಲೋಕಲೈಸ್ಡ್ ಆಗಿ ಯಾರು ನೀವು ಸಜೆಷನ್ ತೊಗೊಳ್ತೀರಾ ಅಥವಾ ಯಾರು ಡ್ರಾಯಿಂಗ್ ತೊಗೊಳ್ತೀರಾ ಅವ್ರ ಹತ್ರ ಅದೊಂದು ಹೇಳಿದ್ರೆ ನೀಟಾಗಿ ಕೊಡ್ತಾರೆ.
ಹ್ಮ್
ಮತ್ತೆ ಬ್ರ್ಯಾಂಡ್ಸ್ ಯಾವ್ದು ಯೂಸ್ ಮಾಡ್ಬೋದು ಅಂತಂದ್ರೆ ಎಲ್ಲಾ ಬ್ರ್ಯಾಂಡ್ಸ್ ಅಲ್ಲಿ ಇವತ್ತೆಲ್ಲಾನು ಚೆನ್ನಾಗಿದೆ, ಯಾವುದು ತರ ಅಂತೇನಿಲ್ಲ. ಸೊ ಎಲ್ಲಾನು I S I brands ಇದೆ. ಸೊ ಅದನ್ನ ಲೋಕಲೈಸ್ಡ್ ಆಗಿ ನಿಮ್ಗೆ ಯಾವ್ದು ಅವೈಲೇಬಲ್ ಇದೆ ಆ ಬ್ರ್ಯಾಂಡ್ಸ್ ನ ನೀವು ತಗೊಂಡು ಯೂಸ್ ಮಾಡ್ಬೋದು. ಸೊ ಹಾಗಾಗಿ ಇರುತ್ತೆ. ಕಾಲಮ್ಸ್ ಅಂಡ್ ಪಿಲ್ಲರ್ಸ್ ಆಗಿರ್ಬೋದು ಅಥವಾ ನಿಮ್ಗೆ ಲಿಂಟ್ಲ್ಸ್ ಆಗಿರ್ಬೋದು, ಅದನ್ನ ಯೂಸ್ ಮಾಡ್ಬೋದು. ಮತ್ತೆ ಯಾವಾಗ್ಲೂ ಅಷ್ಟೇ ಪ್ರತಿ ಪಿಲ್ಲರ್ ರೈಸ್ ಮಾಡುವಾಗ ಕಂಪಲ್ಸರಿ ವೈಬ್ರೇಷನ್ ಯೂಸ್ ಮಾಡಿ.
ಹ್ಮ್
ವೈಬ್ರೇಟರ್ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಗೆ ಕಾಂಕ್ರೀಟ್ ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ನಾನು ಅದೇ ಹೇಳಿದ್ನಲ್ಲ, ಇವತ್ತು ಒಂದು ಸೈಟ್ ಹೋಗಿದ್ನ, ಅಲ್ಲೇನ್ ಮಾಡಿದ್ದಾರೆ, ವೈಬ್ರೇಟರ್ ಯೂಸ್ ಮಾಡಿಲ್ಲ.
ಹ್ಮ್
ಸೊ ಈಗಲೇ ಆಲ್ರೆಡಿ ಪ್ಲಾಸ್ಟಿಂಗ್ ಆಗ್ಲೇ ಈಗಲೇ ಆಲ್ರೆಡಿ ರಾಡ್ಸ್ ಒಳಗಡೆ ರಾಡ್ಸ್ ಕಾಣಿಸ್ತಿದೆ.
ಹ್ಮ್ ಹ್ಮ್
ಸೊ ಅದನ್ನ ಯಾವ ತರ ಕವರ್ ಮಾಡ್ತಾರೆ, ಪ್ಲಾಸ್ಟಿಂಗ್ ಅಲ್ಲೇ ಕವರ್ ಮಾಡೋಕ್ಕಾಗತ್ತೆ. ಸೊ ಅದು ವೀಕ್ನೆಸ್ ಆಗುತ್ತೆ, ಅದಕ್ಕೆ ಸ್ಟ್ರೆಂತ್ ಇರಲ್ಲ. ಆಲ್ರೆಡಿ ರಸ್ಟಿಂಗ್ ಶುರು ಆಗಿದೆ, ಇನ್ನು six months old building rusting ಶುರು ಆಗಿದೆ. ಸೊ ಈ ತರದೆಲ್ಲ ಸಮಸ್ಯೆಗಳಿರುತ್ತೆ. ಕಂಪಲ್ಸರಿ ವೈಬ್ರೇಷನ್ ಯೂಸ್ ಮಾಡಿ. ಇವತ್ತೆಲ್ಲ ತುಂಬಾ ಟೆಕ್ನಾಲಜಿ ಇದೆ. ಸೊ ನೀವು ಮೋಲ್ಡ್ ಆಗುವಾಗ ಹಾಕುವಾಗ ಥರ್ಮೋಕೋಲ್ಸ್ ಯೂಸ್ ಮಾಡ್ಬೋದು, ಫಸ್ಟೇ ಲೈಟಿಂಗ್ ಪಾಯಿಂಟ್ಸ್ ಹಾಕೊಂಡು ಯೂಸ್ ಮಾಡ್ಕೋಬೋದು. ಸೊ ಅದೆಲ್ಲನೂ ನುರಿತರ ಹತ್ರ, ಒಂದು ಎಕ್ಸ್ಪೀರಿಯನ್ಸ್ ಇರೋ ಹತ್ರ ಗೈಡ್ ತಗೊಳ್ಳಿ, ಒಂದಲ್ಲ ನಾಲ್ಕು ಡ್ರಾಯಿಂಗ್ಸ್ ತಗೊಳ್ಳಿ, ಸೊ ಡಿಸೈನ್ಸ್ ತಗೊಳ್ಳಿ, ಪ್ರತಿಯೊಂದನ್ನು ಆನ್ ಪೇಪರ್ ಅಲ್ಲಿ ಇಟ್ಕೊಳ್ಳಿ.
ಹ್ಮ್
ಮತ್ತೆ ಡ್ರಾಯಿಂಗ್ನ ಏನು ನಾವ್ ಹೇಳ್ತೀವಿ, ಬೇಸಿಕ್ ಡ್ರಾಯಿಂಗ್ಸ್ ಏನಿದೆ ಅದು ಲೈಫ್ ಟೈಮ್ ಒಂದ್ ಎಲ್ಲಾದ್ರೂ ಒಂದು ಸೇವ್ ಮಾಡಿ ಇಟ್ಕೊಂಡಿರಿ. ನಾಳೆ ದಿನ ಒಂದು ಟೆನ್ ಇಯರ್ಸ್ ನಂತರ ಅಥವಾ ಇನ್ನೊಂದು ಫ್ಲೋರ್ ಕಟ್ಟಬೇಕು ಅಥವಾ ಅಲ್ಲಿ ಏನೋ ಹೋಲ್ ಮಾಡಿ ಮತ್ತೆ ಇನ್ನೊಂದೇನೋ ರೈಸ್ ಮಾಡ್ಬೇಕಂದಾಗ ಸೊ ಅದಕ್ಕೆ ಯೂಸ್ ಆಗುತ್ತೆ. ಸೊ ಅದು ಮಾಡ್ಕೋಬೋದು.
ಪಿಲ್ಲರ್ಸ್ ಆಕ್ಚುಲಿ ಈಗ ಒಂದು ಈಗ ಹೊಸ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ ಅಂತಂದ್ರೆ ಪಿಲ್ಲರ್ಸ್ ಈಗ ರೈಸ್ ಮಾಡಿದಾಗ, ಅಂದ್ರೆ ಪಿಲ್ಲರ್ಸ್ ಕನ್ಸ್ಟ್ರಕ್ಷನ್ ಮಾಡಿದಾಗ ಎಷ್ಟು ದಿನ ಮಾಮೂಲಿ ಕ್ಯೂರಿಂಗ್ ಸೇಮ್ ಟೈಮ್ ಅಥವಾ ಯಾವ ತರ ಈಗ ಅದನ್ನ?
ಇಲ್ಲ, ಕಾಂಕ್ರೀಟ್ ಅದು ರೆಡಿ ಮಿಕ್ಸಿಂಗ್ ತೊಗೊಳ್ತೀರಾ ಅಥವಾ ನೀವು ಮಿಕ್ಸ್ ಮಾಡ್ಕೊಂಡು ತಗೊಳ್ತೀರಾ, ಅದನ್ನು ಒಂದು ಸಬ್ಜೆಕ್ಟ್ ಮ್ಯಾಟ್ರ್ ಆಗುತ್ತೆ.
ಹ್ಮ್
ಸೊ ಯೂಶುವಲ್ ಆಗಿ ನೀವು same twenty one days curing ಕೊಡ್ಬೋದು.
ಹ್ಮ್
ಸೊ ನಂತರ ಮತ್ತೆ ಡ್ರೈ ಡ್ರೈ ಆಗ್ಲಿಕ್ಕೆ ಅದಕ್ಕೇನು ಪ್ಲಾಸ್ಟಿಂಗ್ ತರ ಏನು ಡ್ರೈ ಆಗ್ಲಿಕ್ಕೆ ಅಂತ ಏನಿಲ್ಲ, ನೆಕ್ಸ್ಟ್ ವರ್ಕ್ ನೀವು ಸ್ಟಾರ್ಟ್ ಮಾಡ್ಬೋದು.
ಹ್ಮ್
ಸೊ ಯೂಶುವಲ್ ಆಗಿ ಫಾರ್ಟಿ ಡೇಸ್ ಕ್ಯೂರಿಂಗ್ ಮಾಡೋರು ಇದ್ದಾರೆ, ಅದು ಡಿಪೆಂಡ್ಸ್ ಅನ್ನೋದು.
ಹ್ಮ್
ಬಟ್ ಯೂಶುವಲ್ ಆಗಿ ಒಂದು twenty one days thirty days curing ಮಾಡಿದ್ರೆ ಸಾಕಾಗತ್ತೆ.
ಈಗ ಕೆಲವೊಂದಿಷ್ಟು ಜನಕ್ಕೆ ಈಗ ಹೊಸದಾಗಿ ಕನ್ಸ್ಟ್ರಕ್ಷನ್ ಮಾಡೋರ್ಗೆ ಏನಾಗುತ್ತೆ ಅಂದ್ರೆ, ಈಗ ರೆಗ್ಯುಲರ್ ಕನ್ಸ್ಟ್ರಕ್ಷನ್ಸ್ಗೆ ಪಿಲ್ಲರ್, ಕಾಲಮ್ಮು ಈ ತರ ಒಂದಿಷ್ಟೆಲ್ಲ ಒಂದು ಐಡಿಯಾ ಇರುತ್ತೆ. ಸೊ ಏನು ಒಂದೊಂದು ವರ್ಡ್ಗೂ ಡಿಫ್ರೆನ್ಶಿಯೇಟ್ಸ್ ಏನು ಅಂತ ನೀವು ಅದನ್ನ ಎಕ್ಸ್ಪ್ಲನೇಷನ್ಸ್ ಒಂದು ಎಲಾಬ್ರೇಟ್ ಆಗಿ ಹೇಳೋದಾದ್ರೆ ಯಾವ ತರ ಹೇಳ್ತೀರಾ?
ಸರ್, ಈಗ ನೋಡಿ, ಯಾವ ಸೈಜ್ ಅಲ್ಲಿ ಅಥವಾ ಎಷ್ಟು ಫ್ಲೋರ್ ಅಲ್ಲಿ ನೀವು ಮನೆ ಕಟ್ತೀರ ಅನ್ನೋದು ಮೊದಲನೇದಾಗಿರುತ್ತೆ.
ಓಕೆ.
ಸೊ ಈಗ ನೀವು ನಾರ್ಮಲ್ ಆಗಿ ಒಂದ್ ಫ್ಲೋರ್ ಕಟ್ತೀರಾ ಅಥವಾ ಒಂದು ತೌಸಂಡ್ ಸ್ಕ್ವೇರ್ ಫೀಟ್ ಕಾರ್ಪೆಟ್ ಏರಿಯಾದಲ್ಲಿ ಒಂದು ಡೂಪ್ಲೆಕ್ಸ್ ಹೌಸ್ ಮಾಡ್ತೀನಿ ಅನ್ನೋದಾದ್ರೆ, ಸೊ ನಾರ್ಮಲ್ ಆಗಿ ಪಿಲ್ಲರ್ಸ್ ಮಾಡಿ ಕೆಳಗಡೆಯಿಂದ, ಅಥವಾ ನೀವು ಬೇಸ್ ನಾವು ಏನ್ ಮೊನ್ನೆ ಮಾತಾಡ್ಕೊಂಡ್ವಿ, ಬೇಸ್ಮೆಂಟ್ ಹಾಕಿ ಅಲ್ಲಿಂದ ಗೋಡೆ ರೈಸ್ ಮಾಡ್ಬೋದು.
ಹ್ಮ್ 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 ಹ್ಮ್
ಸೊ ಓನ್ಲಿ ಅವಾಗ ಏನಾಗುತ್ತೆ, ಪಿಲ್ಲರ್ಸ್ ಆಗಿರುತ್ತೆ, ಕಾಲಮ್ಸ್ ಆಮೇಲೆ ಗೋಡೆ ರೈಸ್ ಮಾಡಿದ್ಮೇಲೆ ಕಾಲಮ್ಸ್ ಬರುತ್ತೆ.
ಹ್ಮ್
ಆ ಕಾಲಮ್ಸ್ಗೂ ಗೋಡೆಗೂ ಮಧ್ಯದಲ್ಲಿ ಗ್ಯಾಪ್ ಕೊಡಿ.
ಹ್ಮ್
ಗ್ಯಾಪ್ ಕೊಟ್ಟಾದ್ಮೇಲೆ ನೀವು ಮತ್ತೆ ಇನ್ನೊಂದು ಫ್ಲೋರ್ಗೆ ಅಥವಾ ಮೋಲ್ಡ್ ಹಾಕ್ಲಿಕ್ಕೆ ಇದ್ ಮಾಡ್ಕೋಬಹುದು.
ಹ್ಮ್
ಆಗ ನೀವು ಎಷ್ಟು ಥಿಕ್ನೆಸ್ ಬೇಕನ್ನೋದು ಅವಾಗ ಇದ್ ಮಾಡ್ಕೋಬಹುದು.
ಹ್ಮ್
ಯೂಶುವಲ್ ಆಗಿ ಒನ್ ಫ್ಲೋರ್ ಸಿಂಗಲ್ ಫ್ಲೋರ್ ಆದಾಗ ಅಥವಾ second floor G plus one ಆದಾಗ ನಾರ್ಮಲ್ ಆಗಿ ನೀವು ಬೇಸ್ಮೆಂಟ್ ಹಾಕಿ ತಗೊಂಡ್ಬರ್ಬೋದು. ಹೆಚ್ಚು ಅಥವಾ ಹೆಚ್ಚು ಫೌಂಡೇಶನ್ ಅವಶ್ಯಕತೆ ಇರಲ್ಲ. ಅಲ್ಲಿ ಅಗೇನ್ ಸಾಯಿಲ್ ಟೆಸ್ಟ್ ಮಾಡ್ಕೋಬೇಕಾಗತ್ತೆ, ಅಲ್ಲಿನ ಸಾಯಿಲ್ ಏನ್ ಸ್ಟ್ರೆಂತ್ ಇದೆ ಅಥವಾ ಏನ್ ಕ್ವಾಲಿಟಿ ಇದೆ ಅಂತ.
ಹ್ಮ್
ಇಲ್ಲ ನಾವು ಸುಮಾರು ಇತ್ತೀಚಿನ ದಿನದಲ್ಲಿ ನೋಡೋದಲ್ಲಿ ಸುಮಾರು ಪೇಪರ್ ನ್ಯೂಸ್ಗಳು ನೋಡಿದಾಗ ಏನಾಗುತ್ತೆ, ಸುಮಾರು ಬಿಲ್ಡಿಂಗ್ಗಳು ವಾಲ್ ಕೊಳ್ತು ಅಥವಾ ನಮ್ಗೆ ವೈಬ್ರೇಷನ್ ಬಂತು. ಸೊ ಈ ತರದೆಲ್ಲ ಸಮಸ್ಯೆ ಇರೋದ್ರಿಂದ ಫಸ್ಟ್ ಥಿಂಗ್ ಏನಪ್ಪಾ ಅಂದ್ರೆ ಸಾಯಿಲ್ ಟೆಸ್ಟ್ ಆಗ್ಬೇಕು.
ಹ್ಮ್
ಸೊ ಸಾಯಿಲ್ ಟೆಸ್ಟ್ ಆದ್ಮೇಲೆ ಅದನ್ನ ಬೀಮ್ಸ್ ಎಷ್ಟು ಡೆಪ್ತ್ ಬೇಕಾಗತ್ತೆ, ಅದೆಷ್ಟು ಡಿಗ್ಗಿಂಗ್ ಮಾಡ್ಬೇಕಾಗತ್ತೆ, ಅದ್ರ ಮೇಲ್ಗಡೆ ಡಿಪೆಂಡ್ ಆಗುತ್ತೆ.
ಹ್ಮ್ ಓಕೆ ಸ್ನೇಹಿತರೆ, ಈಗ ಇವತ್ತಿನ ಚರ್ಚೆ ಏನಪ್ಪಾ ಅಂದ್ರೆ ಸ್ಪೆಸಿಫಿಕ್ ಆಗಿ ಕಾಲಮ್ಸ್ ಅಂಡ್ ಒಂದು ಪಿಲ್ಲರ್ ಬೀಮ್ ಈ ಒಂದು ವಿಚಾರಗಳ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ.
ಹೌದು,
ಸೊ ಈಗ ಆ, ಇನ್ನೂ ಕೂಡ ಸಾಕಷ್ಟು ಒಂದು ಮ್ಯಾಟರ್ಸ್ ಗಳಿದೆ, ಇಲ್ಲ ಅಂತ ಏನಲ್ಲ. ಕನ್ಸ್ಟ್ರಕ್ಷನ್ಸ್ ರಿಲೇಟೆಡ್ ಎಲ್ಲರಿಗೂ ಕೂಡ ಒಂದು ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ. ಒಂದು ಸ್ಟೆಪ್ ಬೈ ಸ್ಟೆಪ್ ಒಂದು ಹೋಗ್ತಾ ಇರೋಣ ಅಂತ ಹೇಳಿ ಒಂದು ಡಿಸ್ಕಷನ್ ಮಾಡೋಣ ಅಂತ ಹೇಳಿ ಓಂಕಾರ್ ಸರ್ ನಾವು ಒಂದು ಮಾಡ್ತಾ ಇದೀವಿ ಈ ಒಂದು discussions. So thank you sir, thank you very much ಈ ಒಂದು ಆ, ವಿಚಾರನ ತಿಳಿಸ್ಕೊಟ್ಟಿದ್ದಕ್ಕೆ.
thank you sir.
ಸೊ ಈಗ ನೀವು ಯಾವುದೇ ಒಂದು ಪಿಲ್ಲರ್ ಅನ್ನ ಮಾಡೋದಕ್ಕಿಂತ ಮುಂಚಿತವಾಗಿ ಸಾಯಿಲ್ ಅನ್ನ ಟೆಸ್ಟ್ ಮಾಡಿ, ಟೆಸ್ಟ್ ಮಾಡಿದ ನಂತರ ಆ ಒಂದು ಪಿಲ್ಲರ್ಗೆ ಯಾವ ಒಂದು ಸೈಜ್ ಒಂದು ರಾಡ್ ಅನ್ನ ಯೂಸ್ ಮಾಡಬೇಕು, ಸೊ ಆ ಒಂದು ರಿಲೇಟೆಡ್ ನೀವು ಕರೆಕ್ಟ್ ಆಗಿ ಡಿಸೈನಿಂಗ್ ಯಾರು ನಿಮಗೆ ಕೊಡ್ತಾರೆ ಆ ಡಿಸೈನ್ಸ್ ಅನ್ನ ನೀವು ಕಂಪ್ಲೀಟ್ ಆಗಿ ಅನಲೈಸ್ ಮಾಡಿ ಅದಾದ್ಮೇಲೆ ನೀವು ಕನ್ಸ್ಟ್ರಕ್ಷನ್ಸ್ಗೆ ನೀವು ಕೈ ಹಾಕಿ ಅಂತ ಹೇಳ್ತಾ, ಯಾವುದೇ ಒಂದು ಕನ್ಸ್ಟ್ರಕ್ಷನ್ ಮಾಡೋದಕ್ಕಿಂತ ಮುಂಚೆ ಒಂದು planning and design budget, so ಒಂದು ಸಾಯಿಲ್ ಟೆಸ್ಟಿಂಗ್ ಈ ತರ ಒಂದು ಇದನ್ನ ನೋಡ್ಕೊಂಡು ನೀವು ಮಾಡಿ ಅಂತ ಹೇಳಿ, ಸೊ ಹೊಸದಾಗಿ ಮನೆ ಕಟ್ತಾ ಇರ್ತಕ್ಕಂಥವ್ರಿಗೆ ಒಂದು ವಿಶಸ್ ಅಂತೂ ಕೂಡ ನಾವು ತಿಳಿಸ್ತಾ ಇದೀವಿ. ಸೊ ಹೆಚ್ಚಿನದಾಗಿ ಮಾಹಿತಿಯನ್ನ ನೀವು ಮತ್ತಷ್ಟು ಏನಾದ್ರು ಡಿಸ್ಕಷನ್ ಮಾಡ್ಬೇಕು ಅಥವಾ ಪ್ರಗತಿ ಕ್ರಿಯೇಟಿವ್ ಅನ್ನ ನೀವು ಸಂಪರ್ಕ ಮಾಡ್ಬೇಕು ಅಂದ್ರೆ ನಂಬರ್ ಅನ್ನ ನಾನು ಕೊಟ್ಟಿದ್ದೀನಿ. ಸೊ ನೀವು ಖಂಡಿತ ಅವ್ರನ್ನ ಸಂಪರ್ಕ ಮಾಡಿ ಅವ್ರ ಜೊತೆ ನೀವೇನಾದ್ರೂ ಕನ್ಸ್ಟ್ರಕ್ಷನ್ಸ್ ರಿಲೇಟೆಡ್ ನೀವೇನಾದ್ರು ಅವ್ರ ಕಡೆಯಿಂದ ಮಾಡಿಸ್ಬೇಕು ಅಂತಂದ್ರೆ ಇಂಟೀರಿಯರ್ ಅಂಡ್ ಕನ್ಸ್ಟ್ರಕ್ಷನ್ಸ್ ರಿಲೇಟೆಡ್ ನೀವು ಖಂಡಿತ ಅವ್ರನ್ನ ಸಂಪರ್ಕ ಮಾಡ್ಬೋದು. ಸೊ ನಮಸ್ಕಾರ, Navi Times ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚಿನ ಒಂದು ವಿಡಿಯೋಸ್ ನ ಆ, ನೋಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ನಮಸ್ಕಾರ.
ನಮಸ್ಕಾರ ಸರ್.